ಬರ್ತಾ ಇದೀರಾ ಏನಾದರೂ ಮೀಟ್ ಮಾಡಿದ್ರೆ ಏನು ಅಪ್ಡೇಟ್ ಇದೆ ಅಂತ ಏನು ಅಪ್ಡೇಟ್ ಸಿಕ್ಕಿದೆ ನಿಮಗೆ ಅಪ್ಡೇಟು ಒಳಗಡೆಯಿಂದ ತುಂಬ ಸ್ಟ್ರಿಕ್ಟ್ ಆಗಿ ಇವಾಗ ಏನು ಪೊಲೀಸವರೆಲ್ಲ ತುಂಬ ಸ್ಟ್ರಿಕ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ವರ್ಕ್ ಅಂದ್ರೆ ಸಿ ಪ್ರತಿದಿನ ಅದು ಏನು ಅದಕ್ಕೇನು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕೆಲಸ ನಡೀತಿದೆ ಎಲ್ಲ ತುಂಬ ಸ್ಟ್ರಿಕ್ಟ್ ಆಗಿ ನಡೀತಾ ಇರೋದ್ರಿಂದ ಯಾವುದೇ ಥರ ಅಪ್ಡೇಟ್ ಒಳಗಡೆಯಿಂದ ನಮಗೆ ಆಚೆ ಕಡೆ ಬಂದಿಲ್ಲ ಮೀಡಿಯಾದವ್ರಿಗೆ ಇವಾಗ ಏನು ನೆಗೆಟಿವ್ ಆಗಿ ತೋರಿಸ್ತಾ ಇದ್ರೆ ಅವ್ರಿಗೆ ಅಪ್ಡೇಟ್ ಏನು ಸಿಕ್ಕಲಿ ಅಂತ ಗೊತ್ತಿಲ್ಲ ನಮ್ಮಂತೂ ಖಂಡಿತ ಬಂದಿಲ್ಲ ಇನ್ನ ತನಿಖೆ ನಡೀತಾ ಇದ್ದಾರೆ ತನಿಖೆ ನಡೀತಾ ಇರೋದು ಅದಷ್ಟೇ ಅಪ್ಡೇಟ್ ಸಿಕ್ಕಿರೋದು ಸಾಕಷ್ಟು ದಿನ ಅಭಿಮಾನಿಗಳು ಸೇರ್ತಾ ಇದ್ದಾರೆ ಡೈಲಿ ಕೂಡ ಏನು ಮೀಟ್ ಮಾಡಿಲ್ಲ ಏನಿಲ್ಲ ಅಪ್ಡೇಟ್ ಬರ್ತಾ ಇಲ್ಲ ಡೈಲಿ ಬಂದು ಬಂದು ಹೋಗ್ತಾ ಇದ್ದಾರೆ ಇದಾರೆ ಡೈಲಿ ಡೈಲಿ ಬಂದು ಹೋಗ್ತಾ ಇದ್ದಾರೆ ಅಂತಂದ್ರೆ ಇವಾಗ ಅಪ್ಪ ಅಮ್ಮ ತಪ್ಪು ಮಾಡಿ ಇವಾಗ ಏನೋ ಒಂದು ಹೆಲ್ತ್ ಇಶ್ಯೂ ಆಗುತ್ತೆ ಹೆಲ್ತ್ ಇಶ್ಯೂ ಆದ ತಕ್ಷಣ ಅವ್ರು ಬೇಕು ಅಂತ ಮಾಡ್ಕೊಂಡಿದ್ದಾರೆ ಅಥವಾ ಅವ್ರು ಏನೋ ತಪ್ಪು ಮಾಡ್ಕೊಂಡು ಹೆಲ್ತ್ ಇಶ್ಯೂ ಆಗಿದೆ ಅಂತಲ್ಲ ಸಿ ಸಮಟೈಮ್ಸ್ ನಮಗೆ ಗೊತ್ತಿಲ್ಲದೇ ನಮ್ಮ ಟೈಮ್ ಸರಿ ಇಲ್ಲದೇ ಅಥವಾ ನಮ್ಮವ್ರಿಗೋಸ್ಕರವೂ ನಾವು ಒಂದು ಏನಂತಾರೆ ಅದು ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಲ್ಕ ಅಂತ ಟೈಮ್ ತುಂಬ ಯಾಕಂದರೆ ಪ್ರತಿಯೊಬ್ಬರು ಲೈಫಲ್ಲೂ ನಡೆದಿರುತ್ತೆ ನಾರ್ಮಲ್ ಮನುಷ್ಯ ಇರ್ಬೋದು ಸೆಲೆಬ್ರಿಟಿ ಇರ್ಬೋದು ಪ್ರತಿಯೊಬ್ರು ಪ್ರತಿಯೊಬ್ಬರು ಲೈಫಲ್ಲೂ ಅವ್ರು ಬೇಕೋ ಅಂತನೋ ಬೇಡ ಅಂತನೋ ಒಂದು ಬ್ಯಾಡ್ ಟೈಮ್ ಅನ್ನೋದು ಬಂದೇ ಬರುತ್ತೆ ಮನುಷ್ಯನಿಗೆ ಸೊ ಆ ಥರ ಒಂದು ಬ್ಯಾಡ್ ಟೈಮ್ ಇರೋದ್ರಿಂದ ಅವ್ರನ್ನ ಬಿಟ್ಕೊಡೋಕೆ ಇಷ್ಟ ಇಲ್ಲ ಸರ್ ಇವಾಗ ಬರ್ದಿರೋ ಅಭಿಮಾನಿಗಳು ಬಿಟ್ಕೊಟ್ಟಿದ್ದಾರೆ ಅಂತಲ್ಲ ಯಾಕಂದರೆ ಪ್ರತಿಯೊಂದು ಕಡೆ ಅವ್ರದ್ದೇ ಆದ ಒಂದು ಪ್ರಾರ್ಥನೆ ಇದೆ ಇವಾಗ ಮೊನ್ನೆ ನಿನ್ನೆ ಹತ್ತಿ ಮೇಲೇಲಿ ಹೋಮ ಎಲ್ಲ ಮಾಡಿಸಿದ್ದಾರೆ ಸೊ ಆಮೇಲೆ ಚಂದ್ರಾಯಪಟ್ಟಣದಲ್ಲಿ ಅಭಿಷೇಕ ಮಾಡಿಸಿದ್ದಾರೆ ಮಂಡ್ಯದಲ್ಲಿ ದೇವ್ ಅವ್ರದ್ದು ಬ್ಯಾನರ್ ಬ್ಯಾನರ್ ಎಲ್ಲ ಹಾಕ್ಸಿ ಅದಕ್ಕೇನು ಸಂಬಂಧಪಟ್ಟಂಗೆ ಅವರು ಆಚೆ ಬರಬೇಕು ಅಂತ ಏನೇನೆಲ್ಲ ಅವ್ರ ಬೇಡಿಕೆಗಳನ್ನ ದೇವ್ರ ಹತ್ರ ಇಡ್ಬೋದು ಅದನ್ನು ಇಡ್ತಾ ಇದ್ದಾರೆ ಎಲ್ಲ ಕಡೆ ಅಭಿಮಾನಿಗಳು ತುಂಬ ಅವ್ರ ಮನಸ್ಸಲ್ಲಿರುವಂಥದ್ದನ್ನು ಆಚೆ ಇಲ್ಲೇ ಬಂದು ಹಾಕ್ಬೇಕು ಅಂತ ಇಲ್ಲ ಅವ್ರು ಕೂತಿನ ಕಡೆ ಪ್ರೇಯರ್ ಮಾಡೋರು ಎಷ್ಟೋ ಜನ ಇದ್ದಾರೆ ಊಟ ನಿದ್ದೆ ಬಿಟ್ಟು ನಿನ್ನೆ ಒಬ್ಬ ಅಭಿಮಾನಿ ಸತ್ತೋಗಿದ್ದಾನೆ ಸೊ ಜೀವನೇ ಕೊಡುವಂಥ ಅಭಿಮಾನಿಗಳಿದ್ದಾರೆ ಸರ್ ಅಂಥದ್ರ ಇಲ್ಲಿ ಬಂದು ಹೋಗೋದು ದೊಡ್ಡ ವಿಚಾರ ಅಲ್ಲ ಇಲ್ಲಿ ಪ್ರತಿಯೊಬ್ರು ಪ್ರತಿದಿನ ಬಂದು ಬಂದು ಯಾಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆಚೆ ಕಡೆ ನೋಡ್ತಾ ಇರೋ ಸತ್ಯನ ಸುಳ್ಳು ಅಂತ ಅವ್ರು ಗಮನ ನೋಡೋಕಾಗದೇ ಆ ಟಿ ವಿಲ್ ತೋರಿಸೋದನ್ನ ನೋಡೋಕಾಗದೇ ಬಂದು ಇಲ್ಲಿ ನೋಡಿದಾಗ ಸೊ ಮೀಡಿಯಾದವ್ರು ಎಲ್ಲರೂ ಆಚೆ ಇದ್ದಾರೆ ಒಳಗಡೆ ತನಿಖೆ ನಡೀತಾ ಇದೆ ಅಂತ ಗೊತ್ತಾದಾಗ ಸೊ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತಲ್ವಾ ಅದರಿಂದನಾದರೂ ಸ್ವಲ್ಪ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗಲಿ ಅನ್ನೋಂಥವ್ರು ಬಂದು ಬಂದು ಹೋಗ್ತಾ ಇದ್ದಾರೆ ಲಾಯರ್ ಕಡೆಯಿಂದ ಏನಾದರೂ ಅಪ್ಡೇಟ್ ಸರ್ ಲಾಯರ್ ಏನು ಮೀಡಿಯಾ ಮುಂದೆ ಹೇಳಿದ್ದಾರೆ ಅದೇ ಅಪ್ಡೇಟ್ ಸರ್ ನಮಗೂ ಗೊತ್ತಿರೋದು ತನಿಖೆ ನಡೀತಾ ಇದೆ ಆಲ್ಮೋಸ್ಟ್ ಏನು ಕೋರ್ಟಿಗೆ ಸಬ್ಮಿಟ್ ಮಾಡಿದಾಗ ದರ್ಶನ್ ಅವ್ರದ್ದು ಕೈವಾಡ ಇಲ್ಲ ಇದರಲ್ಲಿ ಅನ್ನೋದೇ ಲಾಯರ್ ಸರ್ ಹೇಳಿರೋದು ಸೊ ಆಮೇಲೆ ಅದಾದಮೇಲೆ ಅದಕ್ಕೆ ವಿಜಯಲಕ್ಷ್ಮಿ ಅವರು ದರ್ಶನ್ ಅವ್ರಿಗೆ ಡೈವರ್ಸ್ ಕೊಡ್ತಾರಂತೆ ಸಮಟೈಮ್ಸ್ ಬೇಜಾರಾದಾಗ ಅಥವಾ ನಾವೇನೋ ಒಂದು ಸ್ಟೇಟಸ್ ಇರ್ಬೋದು ಅಥವಾ ಫೋಟೋಸ್ ಇರ್ಬೋದು ನಮ್ಗೆ ಏನಾದರೂ ತುಂಬ ಹಿಂಸೆ ಅನ್ನಿಸ್ದಾಗ ನಮ್ಮ ಸ್ಟೇಟಸ್ನೇ ನಾವು ಡಿಲೀಟ್ ಮಾಡ್ತೀವಿ ಸರ್ ಸಿ ಅಂಥದ್ರಲ್ಲಿ ಅವ್ರದ್ದು ಏನೋ ಒಂದು ಅವ್ರ ಪರ್ಸ್ನಲಿ ನಮ್ಗೆ ಗೊತ್ತೇ ಇಲ್ಲ ಅವ್ರು ಜಸ್ಟ್ ಡಿ ಪಿ ರಿಮ್ಯೂ ಮಾಡಿದ್ದಾರೆ ಅನ್ನೋದು ಒಂದು ವಿಚಾರ ಇಟ್ಕೊಂಡು ಡಿವರ್ಸ್ ಆಗ್ತಾರಂತೆ ಇವ್ರು ಏನು ಇವಾಗ ಹೆಂಗೆ ಮದುವೆ ಆಗದಿರೋರಿಗೆ ಮದುವೆ ಮಾಡೋದು ಡಿವರ್ಸ್ ಆಗದಿರೋರಿಗೆ ಡಿವರ್ಸ್ ಕೊಡಿಸೋ ಕೆಲಸ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ ಸೊ ಒಳ್ಳೇದಾಗಲಿ ಅವ್ರ ಪ್ರಯತ್ನಕ್ಕೆ ಯಾಕಂದರೆ ರಾಮ ಸೀತೆಯನ್ನು ಬೇರೆ ಮಾಡೋಕ್ಕಾಗಲ್ಲ ಒಂದು ವನವಾಸ ಅಂತ ಇದೆ ಅದನ್ನು ಮುಗಿಸ್ಕೊಂಡು ಆಚೆ ಹೋದ್ಮೇಲೆ ನಮ್ಮ ದರ್ಶನ್ ಸರ್ ಅದಕ್ಕೆ ಚೆನ್ನಾಗಿದ್ದಾರೆ ಇನ್ನು ಮುಂದಕ್ಕೂ ಚೆನ್ನಾಗಿರ್ತಾರೆ ಅವ್ರ ಪರವಾಗಿ ಅವ್ರ ಜೊತೆ ಯಾವಾಗಲೂ ಈ ಕೋಟೆ ಕೋಟ್ಯಾಂತರ ಜನ ಅಭಿಮಾನಿಗಳಿದೆ ಇರುತ್ತೆ ಅಭಿಮಾನಿಗಳಾಗಿ ನಿಮ್ಮ ಮುಂದಿನ ನಡೆ ಏನು ಅಂತ ಸರ್ ಮುಂದಿನ ನಡೆ ಒಂದು ಸತ್ಯ ಸರ್ ಈ ಅಭಿಮಾನನ ಅಳ್ಸೋಕ್ಕಾಗಲ್ಲ ಬಿಟ್ಕೊಡೋ ಮಾತಂತೂ ಇಲ್ಲವೇ ಇಲ್ಲ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿನ ಆ ವ್ಯಕ್ತಿ ಇವಾಗೇನು ಬದುಕಿದ್ದಾರೆ ಆ ದಾರಿನ ಅವ್ರನ್ನ ನೋಡಿಕೊಂಡು ಇಷ್ಟು ದೂರ ಬಂದಿದ್ದೀವಿ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಇವತ್ತು ನಮ್ಮ ತಂದೆನೋ ತಾಯಿನ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದಾರೋ ಬಿಟ್ಟಿದ್ದಾರೋ ಅಂತ ಯೋಚನೆ ಮಾಡ್ದೇನೆ ತಂದೆ ತಾಯಿಗೆ ಎಷ್ಟು ರೆಸ್ಪೆಕ್ಟ್ ಇದೆಯೋ ಅಷ್ಟೇ ರೆಸ್ಪೆಕ್ಟು ದರ್ಶನ್ ಸರ್ ಮೇಲಿದೆ ಅದನ್ನು ಇವಾಗ ಎಷ್ಟೋ ಜನ ಇವಾಗ ಅದನ್ನು ಕುಗ್ಗಿಸ್ಬೋದು ಅಥವಾ ದರ್ಶನ್ ಸರ್ ಅಭಿಮಾನಿಗಳು ರೌಡಿಗಳು ಆಮೇಲೆ ಇನ್ನೊಂದು ಮತ್ತೊಂದು ಅಂತ ಏನೇ ಹೇಳಿದ್ರು ಆ ರೌಡಿಗಳು ಮಾಡಿರೋ ಒಳ್ಳೆ ಕೆಲಸ ಎಷ್ಟೋ ಜನ ಅನ್ನ ತಿಂತ ಇದ್ದಾರೆ